ಭಗವಂತನ ಭಕ್ತಿ ಮಾಡಬೇಕಂದ್ರ ಆ ಜಾತಿ ಈ ಜಾತಿಯನ್ನು ಬೇಕಾಗಿಲ್ಲ.
ಹೌದು. ಹೌದಾ?
ಅದಕ್ಕೆ ಭಕ್ತಿ ಅನ್ನುವಂಥದ್ದು ಒಂದೇ ಬೇಕಂತ ಹೇಳೋಣ ಭಗವಂತ.
ಹೌದೌದು.
ಅದಕ್ಕ ಹೂ ಯಾವುದೇ ಇರ್ಲಿ,
ಹೂ ಯಾವುದೇ ಜಾತಿ ಹೂ ಇರ್ಲಿ ಹಾ.
ಇರ್ಲಿ, ಅದ್ರೊಳಗ ಮಕರಂದ ವಾಸನೆ ಅನ್ನುವಂಥದ್ದು ಇದ್ರ ಸಾಕಂತಾನ.
ಹೌದೌದು.
ಹೌದಲ್ಲ?
ಹೌದ್ರಿಪ್ಪ.
ಅದಕ್ಕ ಇನ್ನೊಂದು ಮಾತು ಸಂತ ಕಬೀರ್ದಾಸ್ ಮಹಾರಾಜ್ ಹಿಂಗೊಂದು ಮಾತು ಹೇಳ್ತಾರ.
ಕ್ಯಾ ಬೋಲೆ ಬಾಬಾ?
ಖುಷ್ಬು ನೈ ಸಕ್ತಿ ಕಭಿ ಕಾಗಂಜ್ ಕೆ ಫೂಲೋं से, ಖುಷ್ಬು ನೈ ಸಕ್ತಿ ಕಭಿ ಕಾಗಂಜ್ ಕೆ ಫೂಲೋं से, ಸಚ್ಚಾಯಿ ಚುಂಪ್ನಕ್ತಿ ಭಣವಂಟೆ ಅಪುನ್ಲೆ ಅಂತ ಹೇಳಿದ್ರು.
ಫೂಲೋं ಸೆ, ಹೌದಾ? ಕನ್ನಡ ಮೇ ಬೋಲೋ ಬಾಬಾ, ಮುಜೆ ಮಾಲೂಮ್ ನೈ, ಕರ್ನಾಟಕ ಹೈ.
ಈ ಮಾತಿನ ತಾತ್ಪರ್ಯ ನಿನಗೆ ಗೊತ್ತಾಗ್ಲಿಲ್ಲ.
ತಿಳಿಲಿಲ್ಲ ರಾಜ.
ಹೌದಲ್ಲ?
ಹ್ಮ್.
ಅದಕ್ಕೆ ಈ ಮಾತಿನ ತಾತ್ಪರ್ಯ ಏನಂದ್ರ, ಕಾಗದ ಹೂವಿನಿಂದ ವಾಸನೆ ಬರ್ತೈತಿ ಅಂದ್ರ ಮಾತ ತಪ್ಪಕ್ಕೈತಿ.
ಹಾ. ಪ್ಲಾಸ್ಟಿಕ್ ಹೂವಿನಿಂದ ವಾಸ ಬರ್ತದಂದ್ರ ಮಾತು ತಪ್ಪಾತದ ಬೀರು.
ಅದು ಓರ್ದಲ್ ಹೂವಿನಿಂದ ವಾಸನೆ ಬರ್ತೈತಿ ಅಂದ್ರ ಮಾತ ಕರೆಕ್ಟ್ ಆಕ್ಕದ.
ಹೌದಾ?
ಹೌದಲ್ಲ?
ಹಾ.
ಈಗಾಗಲೇ ಸರ್ಜೋಡಿ ಕಲಾವಂತರು ಏನೇನು ಮಾತಾಡಿದ್ರು ಏನೇನಿಲ್ಲ ಅನ್ನುವಂಥದ್ದು ಕೂತು ದೈವಕ್ಕೆಲ್ಲ ಗೊತ್ತದ.
ಕಲಾವಿದರು ಗೊತ್ತದ.
ಸರ್ಜೋಡಿ ಕಲಾವಂತರು ಅವರೊಂದು ಪ್ರಶ್ನೆ ನಮಗೆ ಕೇಳಿದ್ರು, ನಾವೊಂದು ಪ್ರಶ್ನೆ ಅವರಿಗೆ ಕೇಳಿದೆವು.
ಕೇಳಿದ್ರಲ್ಲ.
ಅವ್ರು ಏನು ಕೇಳಿದ್ರು ನಮಗ?
ಕಲ್ಲ ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆ ಮಾಡಿ ಅಂತರ ಡೇರೆ ಹೊಡೆದು ತಪ ಮಾಡುವಾಗ
ಹಾ. ತಪ ಏನು ಮಾಡಿದಲ್ಲ, ಆ ತಪ ಮಾಡು ಟೈಮ್ದೊಳಗ ಯಾರು ಬಂದು ಏನು ಕೇಳಿದ್ರು, ಏನು ಹೇಳಿದ ಅಂತೇಳಿ ಹಿಂಗ ಸರ್ಜೋಡಿ ಕಲಾವಂತರು ಕೇಳಿದ್ರು.
ಅದು ವಾಪಸ್ ಸಿದ್ಧ ಬಂದು ಅಮೋಘ ಸಿದ್ಧ ಏನ್ ಹೇಳ್ದ ಹಾ. ಅದಕ್ಕೆ ನಾವ್
ಇದಕ್ಕೆ ನಾವು ಉತ್ತರ ಹೇಳಿದೆವ, ಅವಸರ ಮಾಡಕ್ ಹೋಗಬೇಡ.
ಏನಂತ ಹೇಳಿದ್ರಿ?
ಇದಕ್ಕೆ ಉತ್ತರ ಏನ್ ಹೇಳಿದೆವು ಅಂದ್ರ, ಆ ನಿನ್ನ 7 ಯುಗದಾಗ ನಿನ್ನ ಭಕ್ತಿ ಅನ್ನುವಂಥದ್ದು ಬಹಳ ವಾಜ್ಯಾಗತ್ತದ, ಅಮರ ಆಗ್ಯದ.
ಹಾ. ಅಮರ ಆಗ್ಯದ, ಹೌದು.
ಭಕ್ತಿ ಯಾಕೆ ಮಾಡಾಕತ್ತೀಯಪ್ಪ ಅಂತೇಳಿ ಭೂತಾಳ ಸಿದ್ಧ ಬಂದು ಕೇಳಿದ.
ಹಾ.
ಕೇಳಿದ ಕಾಲಕ್ಕ ನನ್ನ ಆತ್ಮ ಶಾಂತಿಗಾಗಿ ಭಕ್ತಿ ಮಾಡಾಕತ್ತೀನಿ ಅಂತ ಅಮೋಘ ಸಿದ್ಧ ಹೇಳಿದ ಅಂತ ನಾವು ಹಿಂಗ್ ಹೇಳಿದೆವು.
ಹಾ. ನಾನು ಹೇಳಿದವ್ರಲ್ಲ.
ಹೌದಲ್ಲ?
ಹೌದು.
ಇದಕ್ಕೆ ಅವ್ರ ಏನಂತಾರ, ಸರ್ವತಾ ತಪ್ಪದ.
ಸರ್ವತ್ತ ತಪ್ಪಿದ್ರ ಮುಂದ
ಬೇಕಂದ್ರ ಬುಕ್ಕ ಕೊಡ್ತೀನಿ.
ಹಾ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಹೌದ್.
ಏ ತಮ್ಮ, ನಾ ಯಾವೂರವ ಓ ಕಾಕ,
ನೀ ಯಾವ ಹಾಕಿರ್ಲಕ್ಕಪ್ಪ?
ನಾ ಕಾಕಂಡಿಕೆ ಅವ.
ಹಾ.
ಕಾಕಂಡ್ಕಿ ಕರಿ ಹರ್ದಂಗ ಮಾಡ್ದ ಹಂಗ ಆಗ್ಲಿಲ್ಲ ನಿನ್ನ ಪ್ರಶ್ನೆ ಕೂತ್ರ ಮಾಸ್ತರ ಒಂದು ಮಾತು ಎತ್ತೀನಿ ನಾನು.
ಹೌದು.
ಮನ್ಯಾಗ ರೊಟ್ಟಿ ಮಾಡ್ತಿರ್ತಾರ ಹೆಣ್ಣು ಮಕ್ಕಳು.
ಹಾ, ರೊಟ್ಟಿ ಮಾಡ್ತಿರ್ತಾರ.
ಹಿಟ್ಟ ಸಾಣಿಸ್ತಾರ.
ಯಾಕೆ ಸಾಣಿಸ್ತಾರ?
ಯಾಕೆ ಸಾಣಿಸ್ತಾರಂದ್ರ ಹೊಲಸಿದ್ದ ಗೊಳ್ಳ ಹೊರಗೆ ಹಾಕಬೇಕು, ಚಲೋ ಹಿಟ್ಟು ತಗೊಂಡು ನಾದಿ ರೊಟ್ಟಿ ಮಾಡ್ಬೇಕಂತೇಳಿ.
ಹಾ. ಹೌದಾ?
ಹೌದಲ್ಲ?
ಹಾ.
ಬಕ್ಕದೊಳಗೆ ಹಾದತ್ತೇಳಿ ನಮ್ಮ ಕಡೆ
ಹಾ.
ಬೊಕ್ಕದಾಗ ಹೋದ್ರ ನಾವು ಹಿಡಿದು ಭಕ್ ಅನಿಸ್ತೀವಿ ಮತ್ತ.
ಇಲ್ಲ, ಹಂಗಲ್ಲದು.
ಹಾ.
ನಮ್ಮ ಕಡೆ ಬುಕ್ ಬ್ಯಾರೆ, ಈ ಕಡೆ ಬುಕ್ ಬ್ಯಾರೆ.
ಇದು ಬುಕ್ಕಿನ ನಾಡದ.
ಇದು ಬುಕ್ಕಿನ ನಾಡದ. ಹೆಂಗೈತಿ ಅಂದ್ರ, ನಾವು ಇರಾಕ್ ಮನಿ ಕಟ್ಕೋತೇವ್ ನಮ್ಮ ನಾಡಿಗೆ ಬಿಜಾಪುರ ಜಿಲ್ಲಾದಾಗ.
ಇರ್ಲಾಕ ಗಂಡ ಹೆಂಡತಿ ಇರ್ಲಾಕ ಮನಿ ಕಟ್ಕೋತೀವಿ ನಾವು ನಮ್ ಕಡೆ ಬಿಜಾಪುರ ಜಿಲ್ಲಾದೊಳಗ.
ಇಲ್ಲಿ ಬುಕ್ಕ ಇಡಾಕ ಮನಿ ಕಟ್ತಾರ ಹತ್ತ.
ಬುಕ್ಕಿನ ನಾಡಿಗೆ ಬಂದು ಬುಕ್ಕ ಕೇಳ್ತಂದ್ರ ನಿನ್ನ ಹಿಡಿದು ಬಾಕ್ ಅನ್ಸ್ಲಿಕ್ಕಿಲ್ಲ ತಿನ್ನ.
ಅದಕ್ಕ ಹಂಗ ಆಗ್ಲಿಲ್ಲ ಪ್ರಶ್ನೆ ಕೂತ್ರ.
ಹೌದು.
ಆಯಿ ಸೀರಿ ಹರ್ದಂಗ ಆಕತ್ತ, ಕಾರುಣಿ ಕರಿ ಹರ್ದಂಗ ಆಗ್ಲಿಲ್ಲ.
ಹಾ.
ಮತ್ತ ನೀವ್ ಯಾವ್ರವ್ರು ಅನ್ನೋದು ನಮಗ್ ಗೊತ್ತದ ಪಕ್ಕ. ನೀವು ಕಾಕಣಿಕೆ ಅವ್ರು ಅಲ್ಲ, ಅಗಸುನಳ್ಳಿ ಅವ್ರು ನೀವು.
ಹಾ.
ಸುಮ್ಮನೆ ಹೇಳುದನು.
ಸುಮ್ಮ ಹೇಳುದನು, ಅಪ್ಪನ ಹೆಸರು ಹೇಳ್ರಿ.
ಬೇಕಂದ್ರ ಅವನ ಆಧಾರ್ ಕಾರ್ಡ್ ಚೆಕ್ ಮಾಡ್ರಿ ಮಾಸ್ತರ್ನ ಬೇಕಾರ.
ದಿನ ಕೂಡ್ತೀವ್ರಿ ಮಾಸ್ತರ್ ನಾವು ಕಾರ್ಜೋ ಕ್ಲಾಸಿಗೆ. ನಂದು ನೈಟಿ ಅವ ಕುಡಿತೇನೆ, ನಾ ಅವಂದು ನೈಟಿ ನಾ ಕುಡಿತೀನಿ.
ಅದಕ್ಕ ಇನ್ನೊಂದು ಮಾತ ಇರ್ಲಿ.
ಇವೇನು ಹೊಸ
ಮಾತು ಬಾಳಕ್ಕವು.
ಹೌದು.
ಇನ್ನೊಂದು ಮಾತು ಹೇಳುದು ಅದಕ್ಕೆ ಯಾಕೆ ಕಮಿಟಿ ನಿರ್ಣಾಯಕರು ಬಾಳ ಪಚ್ಚದಾರ.
ಪಚ್ಚದ್ರ ಗಚ್ಚದ್ರ.
ಹೌದಲ್ಲ, ಗಚ್ಚದಾರ.
ಹಾ.
ಆ ಅಮೋಘ ಸಿದ್ಧ.
ಹೌದು.
ಕೈಲಾಸಿಂದ ಭೂಲೋಕಿಗೆ ಬಂದ.
ಬಂದ.
ಯಾರ್ಯಾರನ್ನ ಕರ್ಕೊಂಡು ಬಂದಾನ ಅವ್ರು ಅಲ್ಲೇ ಅದಾರ.
ಅಲ್ಲಿ ಅದಾರ.
ಹೌದಲ್ಲ?
ಹೌದು.
ಮತ್ತ ನಂದಿ ಬಂದು ಕೇಳಿತ್ತಂದ್ರ ಅಮೋಘ ಸಿದ್ಧಗ, ನಂದಿ ಕೂಣು ಮುಮ್ಮೆಟ್ಟಿ ಗುಡದಾಗ ಇರ್ಬೇಕಾಗಿತ್ತಲ್ಲ.
ಹೌದು. ಆಗಿತ್ಲ.
ಮತ್ತ ನಂದಿ ಕೂಣಿ ಯಾಕಿಲ್ಲ?
ಹೌದು.
ಅವನು ಜೋಡಿ ಬಂದ ಬುತ್ತಾಳ ಸಿದ್ಧನ ಕೂಣದಲ್ಲಿ.
ಅದಲ್ಲ, ಮುಂದೆ ಟೊಣಪಿ ಹಿಡ್ಕೊಂಡ ನಿಂತಾನ.
ಮತ್ತ ನಂದಿ ಕೂಣಿ ಯಾಕಿಲ್ಲ?
ಸುಮ್ಮ ಕರೆಕ್ಟ್ ಹೇಳಿ ಒಪ್ಕೋರಿ. ಏನ್ ನಿಮ್ಮ ಅಪ್ಪನ ಮನೆಗಂಟು ಹೋಗ್ತದ?
ಅದಕ್ಕ ಅದಕ್ಕೆ ಕಮಿಟಿ ಹಿರಿಯರು ಹೇಳ್ತಾರ.
ಹೌದ್. ಹಾ.
ಇನ್ನೊಂದು ಪ್ರಶ್ನೆ ನಾವು ಕೇಳಿದ್ದೆ ಅವರಿಗೆ.
ನಾವ್ ಕೇಳಿವು. ಹಾ, ಏನ್ರಿ?
ಏನ್ ಕೇಳಿದೆವು ಅಂದ್ರ, ಬೀರ ದೇವ್ರ ಮಾಳಿಂಗರಾಗ ನಾನಾ ಪರಿಯಾಗಿ ಕಾಡಿದ.
ಬೀರ್ ದೇವ್ರ. ಮಾಳಿಂಗರಾಯಾಗ. ಹೌದು.
ಕರೆ ಅವನ ಭಕ್ತಿ ಪರೀಕ್ಷೆ ಮಾಡುವ ಸಲುವಾಗಿ ಒಬ್ಬಗ ಕೊಟ್ಟು ಕಳಿಸ್ಯಾನ.
ಕಾಡ್ಯಾನ. ಹೌದ್.
ಚೆಕಪ್ ಮಾಡ್ಕೊಂಡ್ ಬಾ ಅಂತೇಳಿ.
ಚೆಕ್ ಮಾಡ್ಕೊಂಡ್ ಬಾ ಪರೀಕ್ಷೆ.
ಪರೀಕ್ಷೆ ಮಾಡ್ಕೊಂಡ್ ಬಾ ಅಂತೇಳಿ ಕಳಿಸ್ಯಾನ. ಅವ ಯಾರು, ಹೋದಾವ್ ಯಾರು? ಬೀರದೇವ್ರು ಹೇಳ್ಯಾನ ಅವಂಗ.
ಹಾ.
ಹೋದಾವ್ ಯಾರು ಅಂತ ಹೇಳಿದೆವು.
ಹೌದು.
ಅವ್ರು ಹೇಳಿದ್ರು.
ಏನ್ ಹೇಳಿದ್ರಿ?
ಇದೇ ಕೊದಲಿಗೆ ನಂದನವನ ಯಾವುದು ಜೋಡ್ ನಂದಿ ಕುಳ್ಳಿ.
ಹಾ, ನಂದಿ ಕುರುಳಿ.
ಇಲ್ಲಿ ಆಗಿರ್ತಕ್ಕಂತ ಘಟನೆ.
ಘಟನೆ.
ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದಾಗ ಬೀರದೇವ್ರ ಕಂಚಿನಾಳ ಮರಕ್ಕ ಕೂಸಾಗಿ ಆಡ್ತಿದ್ದ.
ಹಾ. ಹೌದಾ? ಆಡ್ತಿದ್ದ.
ಹೌದಲ್ಲ?
ಹೌದು.
ಆ ಆಡ್ತಿದ್ದ, ಅಳತಿದ್ದ.
ಅಳ್ತಿದ್ದ.
ಈ ಅಕ್ಕವ ಮಾಯವ ಆಡ್ಕಾಯಕ್ ಬಂದಿದ್ರು. ಇದು ಸ್ಟೋರಿನ ಬ್ಯಾರೆ ಅದ.
ಇದು ಸ್ಟೋರಿನೇ ಬೇರೆ ಅದ.
ಯಾಕಪ್ಪ ಅಂದ್ರ, ಅಕ್ಕವ ಮಾಯವ ಆಡ್ಕಾಯಕ್ ಬಂದಿದ್ರು.
ಹಾ.
ಬಂದ ಟೈಮ್ದೊಳಗ ಅಳುವ ಕೂಸಿನ ರೋದನ ಕೇಳಿ, ಅಳುವ ಶಬ್ದ ಕೇಳಿ ಓಡ್ಕೊತ ಓಡ್ಕೊತ ಎಲ್ಲಿ ಬರ್ತಾರ?
ಹಾ. ಕೇಳಿ ಎಲ್ಲಿ ಬರ್ತಾರ?
ಮೂರು ಕಣ್ಣಿನ ಹುತ್ತಿನ ಮೇಲೆ ತೊಟ್ಲೇನ ಆಲದ ಗಿಡಕ್ಕೆ ಜೋತಾಡ್ತಿತ್ಲ, ತೊಟ್ಟಲ ಬಲ್ಲಿ ಬಂದ್ರು.
ಹೌದು.
ಅವಾಗ ಅಕ್ಕ ತಂಗಿಯರ ನಡು ಜಗಳ ಚಾಲು ಆಯ್ತು.
ಚಾಲು ಐತ್ರಲ್ಲ.
ತಮ್ಮ ನನಗ ಬೇಕು, ನಿನಗ ಬೇಕು, ನನಗ ಬೇಕು, ನಿನಗ ಬೇಕಂತೇಳಿ ಮಾತಿಲ್ಲ ಶಾನ್ಯಾಳ ಮಾಯವಾಯಿ.
ಏನಂತ ಹೇಳ್ತಾಳ?
ಒಂದು ಮಾತು ಹೇಳ್ತಾಳ ಅಕ್ಕಗ.
ಏನತ್ತ?
ಅಕ್ಕ, ಕೂಸಿನ ಸಲುವಾಗಿ ಜಗಳಾಡುದು ಬೇಡ. ಕೂಸಿನ ಸಲುವಾಗಿ ಜಗಳಾಡುದು ಬೇಡ.
ಹೌದು.
ಆ ಮೂರು ಕಣ್ಣಿನ ಮೇಲೆ ಏನು ಹುತ್ತದಲ್ಲ, ಹುತ್ತಿಗೆ ಇದು ಸುತ್ತ ಹಾಕುನು.
ಹುತ್ತ. ನಾನು ಹಾಕುನು, ನೀನು ಹಾಕು.
ನೀನು ಹಾಕು. ಯಾರ ಮಲಿಗೆ ಹಾಲು ಬೀಳ್ತಾವು ತಮ್ಮ ಬೀರಪ್ಪ ಅವರಿಗೆ ಅಂತ ಹೇಳಿದ್ರು ಯಾರು? ಮಾತಿಲ್ಲ ಸೇನೆಲ ಮಾಯವಾಯಿ.
ಹೌದಾ?
ಅಂದ ಕಾಲಕ್ಕ ಅಕ್ಕವು ಸುತ್ತ ಹಾಕಿದಳು, ಅಕ್ಕವನ ಮನೆಗೆ ಬೀಳಲಿಲ್ಲ ಹಾಲ. ಮಾಯವು ಸುತ್ತ ಹಾಕಿದಳು, ಮಾಯವನ ಮನೆಗೆ ಹಾಲು ಬಿದ್ದು ತಮ್ಮ ಬೀರನ ಮಾಯವು ಗೊಸೆ ಆದ.
ಕೈವಶ ಆದ.
ಹೌದಲ್ಲ?
ಹೌದು.
ಅವಾಗ ಅಕ್ಕ ಒಳಕೊತ ಮಗ್ಲು ಕೂತಳು.
ಕೂತಳು.
ನಿತ್ತಳು. ನಿತ್ತ ಕಾಲಕ್ಕೆ ಬೀರದೇವ್ರ ಆಕಾಶವಾಣಿ ಮಾಡಿ ಹೇಳ್ತಾನ.
ಅಕ್ಕವ್ಗ ಮಾತ್ ಹೇಳ್ತಾನ.
ಅಕ್ಕವ್ಗ ಮಾತು ಹೇಳ್ತಾನ.
ಏನತ್ತ?
ಅಕ್ಕ, ನೀ ಏನ ಅಲ್ಲಾಕು ಹೋಗಬೇಡ.
ನಿನ್ನ ಎದಿ ಹಾಲು ಕುಡ್ದಿಲ್ಲತ್ತ ನೀ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ.
ಮುಂದೊಂದು ದಿವಸ ನಿನ್ನ ಹಾಲು ಕುಡಿತೀನಿ, ನನ್ನ ಶಿಷ್ಯ ಮಾಳಿಂಗರಾಯನ ಕೊಟ್ಟು ಕಳಿಸ್ತೀನಿ, ಅವತ್ತು ನಿನ್ನ ಹಾಲು ಕುಡಿತೀನಿ ಅಂತೇಳಿ ಬೀರದೇವ್ರು ಅವತ್ತೇ ಆಕಾಶವಾಣಿ ಮಾಡಿ ಹೇಳ್ಯಾನ.
ಭಾರತಿ ನಿಂಬಾಳ ಗುಡದಾಗ ಹುಲಿಯಾಗಿ ಹುಟ್ಟಿ ಬಾ ಮುಂದಿನ ಜನ್ಮ.
ಕರೆ ಈ ಸ್ಟೋರಿನ ಬ್ಯಾರೆ ಅದ, ನಾವು ಕೇಳುವಂತ ಪ್ರಶ್ನೆ ಕುತ್ರ ಅದು ಕೊಟ್ಟಿದ್ದ ಬ್ಯಾರೆ ಅದ.
ನಾವು ಭಕ್ತಿ ಪರೀಕ್ಷೆ ಮಾಡಕ್ ಯಾರನ್ನ ಕಳ್ಸಿವತ್ ನಾವ್ ಕೇಳಿ ಇವ್ರನು ಇದನ್ನ ಹೇಳ್ತಾರ.
ಮಾಳಿಂಗರಾಯಂದು
ಎಮ್ಮಿ ಕರ ಒಯ್ದು ಆಕಳಿಗೆ ಜೋಡಿಸ್ಬೇಡ್ರಿ, ಆಕಳ ಕರ ಒಯ್ದು ಎಮ್ಮಿಗೆ ಜೋಡಿಸ್ಬೇಡ್ರಿ ನೀವು.
ಇನ್ನೊಂದು ಮಾತ, ಆ ಬುಕ್ ನಾನಾ ಪರಿ ನಾನಾ ತರ ಬರ್ದಾರ.
ಬರ್ದಾರ.
ಆ ಬುಕ್ ಸಂಗತಿಲ್ಲ, ಬುಕ್ದೊಳಗೆ ಯಾವ್ದು ಚಲೋ ಅದ, ಯಾವ್ದು ಸುಮಾರು ಅದ,
ಒಳ್ಳೇದ್ ಆಯ್ಕೆ ಮಾಡ್ಕೋರಿ, ಕೆಟ್ಟದ ಅಲ್ಲೇ ಮುಚ್ಚಿಡ್ರಿ.
ಮುಚ್ಚಿಡುದದ.
ಹೌದು.
ಅದಕ್ಕೆ ಇದಕ್ಕೆ ನಮ್ಮ ಪ್ರಶ್ನೆ ಕೂತ್ರ ಹೆಂಗಪ್ಪ ಅಂದ್ರ, ಬೀರದೇವ್ರ
ನಾವ್ ಹೇಳೋನಲ್ಲ ಉತ್ತರ.
ನಾವು ಉತ್ತರ ಹೇಳುದ ಅವ್ರು ಹೇಳ್ಯಾರ ಅವರು.
ತಪ್ಪಿತ್ತ ನಾವ್ ಹೇಳೋನಲ್ರಿ ಸರ್. ಹೇಳ್ರಿ.
ಅದಕ್ಕ ಬೀರದೇವ್ರ
ಹೌದು.
ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಶೀತಾಳ ತಗೊಂಡ್ಬಂದು ಸೇವೆ ಮಾಡು.
ಮಾಡು.
ಹುಲಿ ಹಾಲು ತಂದು ಸೇವೆ ಮಾಡಿ ಹೋಮದ ಕಾರ್ಯ ಹೂಡ್ಕೊಂಡು ಆ ಅಲಗದ ಆಟ ಆಡಿ ಹೊಟ್ಯಾನ ಕಳ್ಳೆಲ್ಲ ಕಿತ್ತಿ ಕಡ್ಯಾಕ ಮಾಡಿ ಬೆನ್ನಾಗ ಸೂರ್ಯನ ತೋರ್ಸಿ ಇವೆಲ್ಲ ಸಾಕಾಗೈತ್ ನನಗ.
ಮಾಡಿ. ಆಡಿ ಸೂರ್ಯನ ಕಿರಣ ಬಿಟ್ಟಿದಿ.
ಬಿಟ್ಟಿನಿ ಕರೆ ಇವೆಲ್ಲ ಸಾಕಾಗ್ಯದ. ನನಗೆ ಎಂತ ಸೇವಾ ಬೇಕಾಗ್ಯದ?
ಹೌದು.
ಆ ಕಪ್ಪಿ ಕಲ್ಕದ ಸೀತಾಳ ನಾಗರ.